ವೀಕ್ಷಕರೇ ತಾವೆಲ್ಲ ಈಗ ನೋಡಬಹುದು ಮುಂದೆ ನಾವು ಬಂದಿದ್ದೀವಿ ಮುಂದೆ ಗುಡಿಯಾಳ ರಸ್ತೆ ಬ್ರಿಡ್ಜ್ ಹತ್ತಿರ ನಾವು ಬಂದಿದ್ದೀವಿ ಅಲ್ಲೇ ಈಗನು ಸರಿಯಾಗಿ ನೋಡಬಹುದು ಇಲ್ಲೇ ನೀಲ್ ಸಾಗರ ಅಂತ ನಾವು ನೀಲ್ ಸಾಗರ ತೋರಿಸ್ತಾ ಇದೀವಿ ಸ್ವಚ್ಛ ನೀರು ಇದು ನಮ್ಮ ಶಾಸಕರಿಗೆಲ್ಲ ಅವ್ರ ಮನೆತನಗೂ ತಲ ತಲುಪಬೇಕಂತೆ ನೀರು ನಾವು ವಿನಂತಿ ಮಾಡ್ತಾ ಇದೀವಿ ನೋಡಬಹುದು ಸರ್ ಎಂತ ಸುಂದರವಾದ ನೀರು ಇಲ್ಲಿ ಗಟ್ಟರ ಚರಂಡಿ ಅಂತ ನೀರು ಇಲ್ಲಿ ಹರಿತಾ ಇದೆ ಇದಕ್ಕೆ ಗಮನ ಕೊಡೋರಿಲ್ಲ ಇಲ್ಲಿ ಜನರು ಇಲ್ಲಿ ಬಿದ್ದಿದ್ದಾರೆ ಬಿದ್ದು ಸಾಯ್ತಾ ಇದಾರೆ ಇವ್ರಿಗೆಲ್ಲ ಪೆಟ್ಟು ಬಿದ್ದಿದೆ ಪೆಟ್ಟು ಬಿದ್ದಿ ಎಲ್ಲ ನೀರೆಲ್ಲ ಹರಿತಾ ಇದೆ ಇದ್ರ ಬಗ್ಗೆ ಶಾಸಕರು ಎಲ್ಲೂ ಗಮನ ಕೊಟ್ಟಿಲ್ಲ ಅಂತೆ ಯಾರು ಬಂದಿಲ್ಲ ಯಾರು ಇನ್ನೂವರೆಗೂ ಯಾರು ನೋಡ್ತಾ ಇಲ್ಲ ಯಾರು ಇದಕ್ಕೆ ಗಮನ ಕೊಟ್ಟಿಲ್ಲ ಅಂತೆ ಇಲ್ಲಿ ಇರುವಂತಹ ಶಾಸಕರು ಹಾಗೂ ಕಾರ್ಪೊರೇಟರ್ ಅವರು ಅವರು ಬಂದಿದ್ರ ಬಗ್ಗೆ ಗಮನ ಅಂತೆ ಇದ್ರ ಬಗ್ಗೆ ನೋಡೋಣ ಸರ್ ಬನ್ನಿ ಹೇಗ್ ಬರ್ತಾ ಇದ್ರೆ ಯಾವ ಬಂದಿವಿ ಸರ್ ನಾವಿಲ್ಲಿ ಹೋಗಿದ್ದೇವೆ ಸರ್ ಈಗ ಎಲ್ಲ ಎಲ್ಲ ಹೋಗಿದ್ರೆ ಏನಾದ್ರಿ ಇಲ್ಲೇ ಘಟನೆ ಗುಂಡಿ ಯುನಿ ಡಾಕ್ಟರ್ ಈಗ ಬಿದ್ರೆ ಏನ್ರಿ ನೀವು ಬಿಟ್ಟು ತಗೋಬಹುದು ನೋಡಬಹುದು ಇಲ್ಲಿ ಆಗಿದ್ದ ಘಟನೆ ಇದಕ್ಕೆ ಕಾರಣ ಯಾರು ಈ ಶಾಸಕರ ಅನ್ಬೇಕಾ ಇಲ್ಲ ಕಾರ್ಪೋಟರ್ ಅನ್ಬೇಕಾ ಇದಕ್ಕೆ ಯಾರು ಹುಬ್ಬಳ್ಳಿ ದಾವಣ ಮಾನವ ಪಾಲಿಕೆ ಅವ್ರಿಗೆ ಅನ್ಬೇಕಾ ಇಲ್ಲ ಪಿ ಡಬ್ಲ್ಯೂ ಅವ್ರಿಗೆ ಅನ್ಬೇಕಾ ಈಗ ಇವ್ರ ಗಮನ ಇವ್ರಿಗೆ ನೀವು ಗಮನ ಕೊಡ್ತಾ ಇದೀರಲ್ಲ ಶಾಸಕರೇ ನೋಡಿ ಸರ್ ಏನಾಗಿದೆ ಸರ್ ಈಗ ನೀವು ಈಗ ನೋಡ್ರಿ ಇಲ್ಲಿ ಟ್ರಾಕ್ಟರ್ ಹೆಂಗ್ ಬಡಿಬೇಕ್ರಿ ನಾವು ಮಾಲ್ ಹಾಕೊಂಡು ಹೊಂಟಿರ್ತೇವ್ರಿ ಈಗ ಈ ಹೆಂಗ್ ಬಡಿಬೇಕು ನೋಡ್ರಿ ಗಾಡಿ ಇಲ್ಲಿ ಟಗ್ ಯಾವ ಟಗ್ ತಪ್ಪಸ್ಬೇಕ್ರಿ ಯಾರ್ ಬಿಡ್ಬೇಕ್ರಿ ಉಳ್ಳಾಗಡ್ಡಿ ರೀ ಫಂಕ್ಷನ್ ಇಟ್ರಿ ನಮ್ ಮನೆಯಾಗ ಹೇಳಿ ತರಕಾರಿ ತಗೊಂಡ್ ಹೊಂಟಿದ್ರಿ ಈಗೆಲ್ಲ ಲಾಸ್ ಆದ್ರೆ ಯಾರ್ ಗದ್ದಿರಿ ಅದಕ್ಕೆ ಯಾರ ಗೌರ್ಮೆಂಟ್ ನೇರಿ ಏನ್ ಕೊಡ್ತಾರಿ ನಮ್ಗೆ ಸಂಬಂಧ ರೀ ಅವ್ರು ಅಂದ್ರೆ ನಿಮ್ದು ಲಕ್ಷ ಹೂರಿ ನೀರಾಗ್ಬಿಟ್ಟೆ ನಮ್ದು ರಫೀಕ್ ಅಹ್ಮದ್ ಪಿತ್ತೂನ್ ಸರ್ ನಾನು ನಲವತ್ ವರ್ಷದಿಂದ ಇಲ್ಲದ್ ಸರ್ ಈಗ ಬಡಾವಣೆಯಲ್ಲಿ ಹತ್ತು ವರ್ಷದಿಂದ ಓಡಾ ಸರ್ ಇದ ನಾನು ಹೋಗಿ ಅದು ಫೈಟ್ ಮಾಡಿದ್ದೆ ಅದ್ರ ಬಗ್ಗೆ ಸರ್ ಪೋಷ ಹೋಗಿ ಅವಾಗ ಕುಲ್ಕೊಂಡು ಸರ್ ಇದ್ರೆ ಈ ರೂಢಿನ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಅವಾಗ ಒಂದು ರೂಡ್ ಐತಿ ಸರ್ ಇಲ್ಲಿ ಅದಾದ್ಮೇಲೆ ಯಾವ್ದ ಬಂದಿಲ್ಲ ಇಲ್ಲಿ ಎಮ್ ಎಲ್ ಅವ್ರು ಯಾರ ಸಲ ಮಂದಿ ತೆಗ್ದು ತೆಗದ ಹೋದ್ರು ಇಲ್ಲಿ ಭೂಮಿ ಪೂಜೆ ಅನ್ಸೇರಿ ಯಾರ್ದಾಗ ಎಕ್ಸ್ಟ್ರಾ ಅದಾವ ಇಲ್ಲಿ ಮೊದ್ಲ ಆಲ್ರೆಡಿ ತೆಗ್ದಾರ ಸರ್ ಇಲ್ಲಿ ಅದ್ರಾಗ ಮತ್ತೆ ಯಾರ್ ತೆಕ್ ಮಾಡ್ಯಾರ ಚೆಕ್ ಮಾಡಿ ಅದ ಮುಚ್ಚಿಲ್ಲ ಭೂಮಿ ಪೂಜೆ ಅಂತೇಳಿ ಯಾರದು ಹೋಗ್ಬಿಟ್ಟಾರ ಅದ ಎಮ್ ಎಲ್ ಬರ್ತೈತಿ ಸರ್ ಎಮ್ ಎಲ್ ನಮ್ ದಾರ್ಮಿನ್ ಬೆಲೆ ಅದವ್ರು ಅವ್ರ ಈಗ ಮಾಡೋಕ್ ಬರೀ ಇಲ್ಲ ಬರೋದಿಲ್ಲ ಅವ್ರು ಬರೇ ಬರೀ ಭೂಮಿ ಪೂಜೆ ಮಾಡಿದಾಗ ಹೋಗ್ಬಿಡ್ತಾರ ಏನಿಲ್ಲ ಕುಲ್ಲಾ ಇರ್ತಾರೆ ಅವ್ರೆ ಈ ರೋಡಿಗ ಸಂಬಂಧಪಟ್ಟ ಎಷ್ಟೋ ಕಳ್ಳೆ ಬಾಳ್ರಿ ಎಲ್ಲಾ ಕಾಂಗ್ರೆಸ್ ವೋಟ್ ಹಾಕ್ದವ್ರೆ ನಾಕ್ ಬರುದಿಲ್ಲ ಅಂತ ಹೇಳ್ತಾರ ಕುಲ್ಲ ಅವ್ರೆ ಅಂದ್ರೆ ವೋಟ್ ಓಟ್ ಹಾಕ್ದವ್ರಿಗೆ ಅಷ್ಟೇ ಅಷ್ಟ ಮಾಡ್ತಾರ ಸರ್ ಅವ್ರೆ ಸಬ್ ಕ ವಿಕಾಸ ಸಬ್ ಈಗ ಆಗುದ ಅವ್ರದ ವಿಕಾಸ ನಮ್ದೆಲ್ಲಾ ಸರ್ ನಾಶ ಈಗ ಬಿದ್ದಿಲ್ಲ ಈಗ ಒಬ್ರೆ ನಾಶ ಐದಾಗ್ತದೆ ಅವ್ರೆ ಇದೇ ಸ್ಟೇಟ್ಮೆಂಟ್ ಅವ್ರದ್ದು ಮತ್ತೇನಿಲ್ಲ ಈ ರೋಡ್ ಹತ್ತು ವರ್ಷದಿಂದ ಆಗಿದೆ ಸರ್ ಒಂದ್ ಸಲ ಪ್ಯಾಚರ್ ಮಾಡಿದಾರ ಅದಾದ್ಮೇಲೆ ಯಾರು ಬಂದಿದ್ದಾರೆ ಇಲ್ಲಿ ಸ್ಪೆಷಲಿ ಕೆಸ್ ಆರ್ ಟಿ ಬಸ್ ಮಾಡ್ ಕೇಳ್ರಿ ಈ ರೋಡಿನ ಬಗ್ಗೆ ಎಷ್ಟ್ ತ್ರಾಸ ಆಗ್ತದೆ ಅಂತ ಹೇಳಿ ಅವ್ರಿಗೆ ಬೆಳಿಗ್ಗೆ ಸಂಜೆ ಮಾಡ ಡ್ರೈವಿಂಗ್ ಮಾಡ್ತಾರ ಅವ್ರ ಏನ್ ಪರಿಸ್ಥಿತಿ ನೋಡ್ರಿ ಕೇಳ್ರಿ ಅವ್ರಿಗೆ ಹೋಗಿ ರಸ್ತೆ ತುಂಬಾ ಹಾವಿಗೆ ಕಳ ಕೂಡುದೈತಿ ಇಲ್ಲೇ ಧರ್ಮ ದೇವಸ್ಥಾನಕ್ಕಂತ ಬರೋ ಭಕ್ತಾದಿಗಳು ಹೇಳ ರೀಡಾಗ ಅಡ್ಡಾಡ್ಬೇಕೆ ಸಾಕಷ್ಟು ಸಲ ಕಮಿಷನರ್ ಹೇಳೇವಿ ಜನಸ್ಪಂದನ ಕೊಟ್ಟೇವಿ ಮಿನಿಸ್ಟರ್ ಹೇಳೇವಿ ಎಮ್ ಎಲ್ ಎರ್ ಎಮ್ ಎಲ್ ಎ ಏನ್ ಮಾಡಿದ್ರು ಕಣ್ ತಗದ್ ಈ ರಸ್ತೆ ನೋಡುವಲ್ಲ ಇಲ್ಲೆಲ್ಲಾ ಸ್ಲಮ್ ಏರಿಯಾ ಐತೆ ಅಂತ ಉದ್ದೇಶ ಉದ್ದೇಶಪೂರ್ವಕವಾಗಿ ಈ ರಸ್ತೆ ನಾವು ಅನುದಾನ ಹಾಕುವಲ್ಲ ಈ ರೀತಿ ನಮಗ ರಸ್ತೆ ಹೇಲ್ ನೀರಾಗ ನಾವು ಸಿದ್ಧಾರ್ ಮಠಕ್ ಬರ್ಬೇಕ ಹೇಲ್ ನೀರಾಗ ಗಾಡಿ ಅಡ್ಡಾಡಿಸ್ಬೇಕ ಕಾರ್ನಾಗ ನಾವು ಅಡ್ಡಾಡ ಕಾರ್ ನೀರು ಸುರಿಸ್ಕೋಬೇಕು ಹೇಲ್ ನೀರ್ ಹ ಇದನ್ನ ಕಮಿಷನರ್ಗು ಹೇಳಿವಿ ಸ್ವತಃ ಸಾಕಷ್ಟು ಮಂದಿ ಈ ಎಂಎಲ್ಎ ಎಲ್ ಎ ಹಾಕ್ಬೇಕು ಈ ರೋಡ್ ಜನ ಸ್ಪಂದನ ಪಿ ಡಬ್ಲ್ಯೂ ಡಿ ಅಸಿಸ್ಟೆಂಟ್ ಇಂಜಿನಿಯರ್ಗೂ ಹೇಳಿವಿ ಈ ಹದ್ಗಟ್ಟ ಈ ರಸ್ತೆಯನ್ನ ತುಂಬಾ ಹದಗೆಟ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ದೇವ್ರು ಗುಡಾಳ ನಾವು ಹೇಳ್ತೇವೆ ವಿನಂತಿ ಮಾಡ್ಕೊಂತೀವಿ ಅವ್ರ ಕೈ ಮುಗಿದ್ ಈ ರಸ್ತೆ ಮಾಡ್ಕೊಡ್ರಿ ಅಂತ ಹೇಳಿ ಈ ಈ ನೀರಾಗ ಅಡ್ಡಾಡಿ ಅಡ್ಡಾಡಿ ಕ್ರಮ ಸೋಷಂಗ್ತಿ ಇಲ್ಲಿ ಹುಟ್ಟಿದ್ದ ಏನೋ ತಪ್ಪಾಗೈತಿ ನಮ್ದು ಈ ಏರಿಯಾದಾಗ ಹುಟ್ಟಿದ್ದ ಏನು ತಪ್ಪಾಗೈತನ ಅನ್ನುವಂತ ಭಾವನಾ ಬಂದೈತಿ ಎಲ್ಲರೂ ಈ ಏಳು ನೀರಿಂದ ಋಣಮುಕ್ತ ಆಗ್ಬೇಕು ಕಮಿಷನರ್ ಕನ್ ತಗದು ನೋಡ್ಬೇಕು ಇಲ್ಲಿರ್ತಕ್ಕಂತ ಶಾಸಕರು ಈ ರೋಡ್ ಅನ್ನ ಮಾಡ್ಕೊಡ್ಬೇಕು ಒಳ ಒಳಚರಂಡಿನೂ ಸಹ ಇದನ್ನ ಸುಸಜ್ಜಿತವಾಗಿ ರೆಡಿ ಮಾಡಿ ಹಲವರ ಕಾಲ ಕೂಡಿಸ್ಕೊಟ್ರ ಜನ ನೆಮ್ಮದಿಯಿಂದ ಇರ್ತಾರ ಅಂತೇಳಿ ವಿನಂತಿ ಮಾಡ್ಕೊಂತೇವಿ ಸರ ತಾವು ಮಾಧ್ಯಮದ ಜೊತೆಯಿಂದ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ರಿ ಅಂತ ಗ್ರಾಮಸ್ಥರ ಪರವಾಗಿ ವಿನಂತಿ ಇಂಚಿದ್ದಿತ್ತು ಈಗ ಏನೈತಿ ಅಧ್ಯಾಪಕ ನಗರದ ಸೆಪ್ಟಿಕ್ ಟ್ಯಾಂಕ್ ಕಲೆಕ್ಷನ್ ಇದಕ್ಕೆ ಕೊಟ್ಟಾರ ಆಮೇಲೆ ಯು ಕೆ ಹಿಲ್ಸ್ ಸೆಪ್ಟಿಕ್ ಟ್ಯಾಂಕ್ ಇತ್ತು ಅಥರದ ಕಲೆಕ್ಷನ್ ಇದಕ್ಕ ಕೊಟ್ಟಾರ ಆದ್ರೆ ಈದ್ ಲೈನ್ ಹೆಚ್ಚು ದೊಡ್ಡ ಬೆಳೆ ಬೆಳೆಸಲಿಲ್ಲ ಮೊದಲ್ ಏನಿತ್ತು ಆರ್ ಇಂಚದ್ ಲೈನ್ ಅದಕ್ಕೆ ಕೊಟ್ಟಾರ ಇಷ್ಟು ವೋರ್ಫುಲ್ ಆಗಿ ಈ ಟೈಪ್ ಹರಿದಾಡಕತ್ತೈತೆ ಇಲ್ಲಿ ಹೋಗವ್ರ ಬರೋರಿಗೆ ಎಲ್ಲ ಪ್ರಾಬ್ಲಮ್ ಆಗಾಕತೈತಿ ಬೆಳಿಗ್ಗೆ ಇದ್ದಿದ್ದು ವಾಕಿಂಗ್ ಗೀಕಿಂಗ್ ಹೋಗೋ ಮಂದಿಗೆ ಎಷ್ಟು ಕಷ್ಟ ಇರಕತೈತಿ ಈ ರೋಡ್ ದಿಂದ ನಮ್ಮ ಮಂದಿ ನಮಾಜ್ ನಮಾಜ್ ಹೋಗ್ಬೇಕಂದ್ರೆ ಅವ್ರದೂ ಕಠಿಣ ಈಗ ಯಾಕಂದ್ರೆ ಇಲ್ಲಿಂದ ಅಂದ್ರ ನಮ್ ನಮಾಜನು ಆಗುದಿಲ್ಲ ನಮ್ಮ ಒಂದು ದೇವರಿಗೆ ಇದ್ದು ಮಾಡ್ಬೇಕಂದ್ರ ಒಂದು ಸ್ವಚ್ಛತನ ಇಡ ಇಲ್ಲ ಇತರ ಸಮಾಜ ಏನೈತಿ ನಾವು ನಿಮ್ಮ ಕಡೆಯಿಂದ ನಿಮ್ಮ ಇತರದಿಂದ ಇದು ಆ ಮಂದಿರು ಹೋಗುವವ್ರಿಗೆ ಇದು ಶಿಮ್ಲಾ ನಗರ್ ಹೋಗೋರಿಗೆ ಗಂಗಾಳ ಗುಡಿಯಾಳ ರಾಯನಾಳ ಇಂಥ ಎಲ್ಲಾ ಹಳ್ಳಿಗಳು ಇದಾವೆ ಇಲ್ಲಿ ಇವ್ರಿಗೆಲ್ಲಾರು ದೊಡ್ಡ ಪ್ರಾಬ್ಲಮ್ ಆಗತ್ತೈತಿ ಹೆಚ್ಚಾಗಿ ಹೆಚ್ಚು ಬೆಳಿಗ್ಗೆ ವಾಕಿಂಗ್ ಹೋಗೋರಿಗೆ ಇತರದಿಂದ ಬಹಳ ಕಷ್ಟ ಆಗತ್ತೈತಿ ಇತರದಿಂದ ಏನೈತಿ ಇದು ಮಾಡ್ರಿ ಇಷ್ಟ ಇಲ್ಲಿ ವಾಸ ಮಾಡಿ ಒಂದು ಹದಿನೈದು ವರ್ಷ ಮುಖಾಂತರ ಆಯ್ತು ಎಲ್ಲಾ ಸಾರ್ವಜನಿಕರು ಬಹಳ ತೊಂದ್ರೆ ಆಜು ಬಾಜು ಗ್ರಾಮಾಂತರು ಇಲ್ಲಿ ಒಂದು ಇಲ್ಲಂದ್ರೆ ಸಾವಿರಾರು ಮಂದಿ ಅಡ್ಡಾಡ್ತಾರೆ ಸಿದ್ದರಾಮಯ್ಯ ದೇವಸ್ಥಾನ ಹೋಗ್ತಾರ ಮಂದಿ ಇಲ್ಲಿ ನಮಾಜಿ ಹೋಗ್ತಾರ ಆಮೇಲೆ ಹಾಡ್ ಪೇಷಂಟ್ ಇದಾರು ಆಮೇಲೆ ಹೆರಿಗೆ ಪೇಷಂಟ್ ಆದರು ಈ ರೋಡ್ ಇಲ್ಲಿ ಅಂತ ಕಮ್ಮಿ ಕಮ್ಮಿ ಒಂದ್ ಎರಡು ಕಿಲೋಮೀಟರ್ ಒಳಗೆ ಇಷ್ಟ ಬೆಲ್ಲದ ಬೆಲ್ಲದಗ್ ಬೆಲ್ಲದವರ್ಗ ನಮ್ಮ ತಾಸಕರ್ಗೆ ಹೋಗಿ ಕೇಳಿದ್ರೆ ಅವ್ರು ನಾ ಬರ್ತೀನಿ ಅಂತಾರೆ ಮಟ್ಟ ಅವ್ರು ಒಳ್ಳೆ ಬರಂಗಿಲ್ಲ ಆಮೇಲೆ ಇವರು ನಮ್ಮ ನಗರದ ಗುರಿ ಕರ್ಕೊಟ್ಟವ್ರು ಕೇಳಿದ್ರು ಅವರು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಇನ್ನು ಮಠ ಯಾದು ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ಮಠ ಯಾರು ಇಲ್ಲಿ ಬಂದು ನಮ್ದು ಕೇಳಿಲ್ಲ ಏನಿಲ್ಲ ಎಲ್ಲಾ ಸಿ ಸಿ ಪ್ಲಾಟ್ ಅದಾವ ಎಲ್ಲ ಐತಿ ಎಣ್ಣೆ ಡೆವಲಪ್ಮೆಂಟ್ ಎಲ್ಲ ಪ್ಲಾಟ್ ಅವು ಸಾರ್ವಜನಿಕ ಬಾಳ ಅಂದ್ರೆ ಬಾ ತೊಂದ್ರೆ ಅದಾರ ಆಮೇಲೆ ಇದು ನೋಡ್ರಿ ನೀರ್ ಇದು ಹೆಂಗೈತೆ ಅಂದ್ರೆ ಇದು ಒಂದು ಸಮುದ್ರ ಹಾರ್ತೈತಿ ಆರ್ತೈತಿಲ್ಲ ಗಲೀಜ್ ನೀರ್ ಇದು ನೋಡ್ರಿ ಇಲ್ಲಿ ಗಾಡಿ ಹೆಂಗ ಅಡ್ಡಾಡ್ತಾವಲ್ಲ ಮತ್ತೆ ಸಂತ ಮಕ್ಕಳ ಇಲ್ಲ ತಗ್ಗೊಳ್ಳಲ್ಲ ಅಡ್ಡಾಡಕತ್ತಾವ ಯಾರು ಇದನ್ನು ಮಠ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ಮಠ ಯಾರು ಇಷ್ಟ ವರ್ತ ಆದ್ರೂ ಯಾರು ಮಠ ಇನ್ನು ಮಠ ಬಂದಿಲ್ಲ ಇಲ್ಲಿ ಈಗ ಯಾವ ಸಂಬಂಧಪಟ್ಟ ಅಧಿಕಾರಿಗಳ ಭಕ್ತ ನಾ ಬಂದ ನಮ್ಗೆ ಏನ್ ಪರಿಹಾರ ಮಾಡ್ಕೊಬೇಕು ನಾವು ವಿನಂತಿ ಮಾಡ್ಕೋತೀವಿ ಆಮೇಲೆ ನಾವು ಏನ್ ಅದಕ್ಕೆ ನಾವು ಇದು ಮಾಡ್ಬೇಕಲ್ಲ ಎಲ್ಲರೂ ಸಾರ್ವಜನಿಕ ಆಗಿಬೇಕಲ್ಲ ಇದು ಮಾಡ್ತೀವಿ ಸ್ವಲ್ಪ ತಾವು ಸ್ವಲ್ಪ ಇಲ್ಲಿ ಆಜು ಬಾಜು ಎಲ್ಲ ನೋಡ್ಕೊಂಡು ಸ್ವಲ್ಪ ಮಂದಿಗೆ ಹುಡುಗರು ಸಂತಾನ ಹೇಳ್ತಾರ ಮುಂಜಾನೆ ಆಮೇಲೆ ಹುಡುಗರು ಎಲ್ಲಾರು ವಾಕಿಂಗ್ ಹೋಗ್ತಾರ ಆಮೇಲೆ ಇಲ್ಲಿ ನಗರದ ಡ್ರೈನೇಜ್ ಲೆನ್ ಏನು ಮಾಡಿದಾರೆ ಯಟಿಗೆ ಅದು ಕುಡಿಸಿ ಅದು ಒಂದಲ್ಲ ಏನ ಮಾಡಿದ್ದಾರೆ ಅದಕ್ಕೆ ಈ ಸಲ ಪ್ರಧಾನವಾದ ಹೇಳಿ ವಿನಂತಿ ಮಾಡ್ತೇವೆ